ಎಲ್ಲರಿಗೂ ನಮಸ್ಕಾರ. ಇದೇ ಜಾನ್ವರಿ ಹದಿಮೂರರಿಂದ ಇಪ್ಪತ್ತಾರು ಫೆಬ್ರವರಿ ಮಹಾಶಿವರಾತ್ರಿ ತನಕ ಆ, ಮಹಾಕುಂಭಮೇಳ ನಡೆಯಲಿದೆ. ಕುಂಭಮೇಳದ ಇತಿಹಾಸ ಏನೆಂದರೆ, ಅನಾದಿ ಕಾಲದಲ್ಲಿ ದಾನವರು ಮತ್ತು ದೇವತೆಗಳು ಆ, ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಕಡೆಯುತ್ತಾರೆ. ಕ್ಷೀರಸಾಗರವನ್ನು ಕಡೆದು ಅಮೃತವನ್ನು ಆ, ಹೊರತೆಗೆಯುವ ಸಂದರ್ಭದಲ್ಲಿ ಅಮೃತವಿದ್ದ ಕಳಶ ಕಳಶದಿಂದ ನಾಲ್ಕು ಹನಿ ಅಮೃತವು ಭೂಮಿ ಮೇಲೆ ಬೀಳುತ್ತದೆ. ಈ ನಾಲ್ಕು ಹನಿಗಳು ಬಿದ್ದ ಜಾಗವೆಂದರೆ ಉಜ್ಜಯಿನಿ, ನಾಸಿಕ್, ಪ್ರಯಾಗ್ರಾಜ್ ಮತ್ತು ಹರಿದ್ವಾರ್. ಅಮೃತ ಭೂಮಿಗೆ ಬಿದ್ದ ಸಮಯ ಸಮಯದಲ್ಲಿದ್ದ ಗ್ರಹಗತಿಗಳು ಹನ್ನೆರಡು ವರ್ಷಕ್ಕೊಮ್ಮೆ ಮರುಕಳಿಸುತ್ತವೆ. ಆ ದಿನದಂದು ನಾವು ಕುಂಭಮೇಳವನ್ನು ಆಚರಿಸುತ್ತೇವೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನ ಸೇರುವ ಜಾತ್ರೆ ಎಂದರೆ ಅದು ಕುಂಭಮೇಳ. ಈ ಕುಂಭಮೇಳಕ್ಕೆ ನಮ್ಮ ತಂದೆ ಹನುಮೇಶ್ ಕಶ್ಯಪ್ ಹಾಗೂ ಅವರ ಸ್ನೇಹಿತರು ಮತ್ತು ನಮ್ಮ ಸಂಬಂಧಿಕರೆಲ್ಲರೂ ಹೋಗುತ್ತಿದ್ದಾರೆ. ಅವರೆಲ್ಲರಿಗೂ ನಾನು ಒಳ್ಳೆಯದಾಗಲಿ ಎಂದು ಬಯಸುತ್ತೇನೆ. ನೀವುಗಳು ಅವರ ಈ ಯಾತ್ರೆ ಯಶಸ್ವಿಯಾಗಲೆಂದು ಹರಿಸಿ.
ನಮಸ್ಕಾರ. ನನ್ನ ಮಗಳು ಶ್ರೇಯಾ ಹೇಳಿದಾಗೆ ಇದೇ ಜಾನ್ವರಿ ಹನ್ನೊಂದರಂದು ನಾನು, ನನ್ನ ಸ್ನೇಹಿತರು, ನಮ್ಮ ಬಂಧುಗಳು ಎಲ್ಲರೂ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಈ ಸಂದರ್ಭದಲ್ಲಿ ಇನ್ನೆರಡು ವಿಷಯಗಳನ್ನು ಹೇಳಬೇಕಂತ ಬಯಸ್ತೀನಿ. ಕುಂಭಮೇಳ ಅಂದರೆ ಸನಾತನ ಧರ್ಮ. ಸನಾತನ ಧರ್ಮ ಅಂದರೆ ಶಂಕರಾಚಾರ್ಯರು. ಶಂಕರಾಚಾರ್ಯರು ನಾಲ್ಕು ಮಠಗಳನ್ನು ಸ್ಥಾಪಿಸಿದ್ರು. ಅದ್ರ ಜೊತೆಗೆ ಏಳು ಅಖಾಡಗಳನ್ನು ಕೂಡ ಸ್ಥಾಪಿಸಿದ್ದಾರೆ. ಈ ಏಳು ಅಖಾಡಗಳು ಏನು ಕೆಲಸ ಮಾಡ್ತವೆ ಅಂದರೆ, ನಮ್ಮ ಸನಾತನ ಧರ್ಮವನ್ನು ಸಂರಕ್ಷಿಸೋದೇ ಅವರ ಕೆಲಸ. ಈ ಅಖಾಡಗಳಲ್ಲಿ ಯಾರಿರ್ತಾರೆ? ಮುಖ್ಯವಾಗಿ ನಾಗಾ ಸಾಧುಗಳು, ಸಾಧು ಸಂತರು, ಮುನಿಗಳು ಎಲ್ಲರೂ ಇರ್ತಾರೆ. ಅವರು ವರ್ಷಪೂರ್ತಿ ಎಲ್ಲಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ಕುಂಭಮೇಳ ಸಂದರ್ಭದಲ್ಲಿ ಎಲ್ಲೇ ಇದ್ದರೂ, ಭಾರತದಲ್ಲಿ ಎಲ್ಲೇ ಇದ್ದರೂ ಕುಂಭಮೇಳ ಸಂದರ್ಭದಲ್ಲಿ ಎಲ್ಲರೂ ಒಟ್ಟುಗೂಡಿ ಸಂಗಮ, ತ್ರಿವೇಣಿ ಸಂಗಮಕ್ಕೆ ಬಂದು ಅಲ್ಲಿ ಸ್ನಾನ ಮಾಡಿ ಮತ್ತು ಎಲ್ಲ ಜನಗಳಿಗೂ ಅವರು ದರ್ಶನ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಬನ್ನಿ ಹೋಗೋಣ, ನೀವು ಸಾಧ್ಯವಾದರೆ ಬನ್ನಿ. ನಾವು ನಮ್ಮ ಫ್ರೆಂಡ್ಸು, ನಮ್ಮ ರಿಲೇಟಿವ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಕುಂಭನಗರಿ ಪ್ರಯಾಗ್ರಾಜ್ಗೆ ಹೋಗೋಣ. ನಮಸ್ಕಾರ.